ಇನ್ನೇನು ತಿಂಡಿ ಕೊಟ್ಟಾಯ್ತಲ್ಲ, ಇನ್ನು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದಿ? ಒಂಡು. ಅಲ್ಲ, ಅದ್ಯಾಕೆ ಹಿಂಗೆ ಮಾತಾಡಿರಿ? ಇತ್ತೀಚೆಗೆ ನಾನು ನೋಡ್ತೇವನಿ. ನಾನೇನು ಮಾತಾಡ್ತೀನಿ? ತಿಂಡಿ ಕೊಟ್ಟಾಯ್ತು, ಇಲ್ಲೇ ನಿಂತ್ಕೊಂಡು ಏನು ನೋಡ್ತಿದ್ದಿ, ಹೋಗುಂದೆ. ಅದಕ್ಕೆ ಅವತ್ತಾಗ ಹೋದ್ಲು ನಿಮ್ಮಮ್ಮ. ಪಕ್ಕು ರೋಡಲ್ಲಿ ಸರೋಜಮ್ಮವ್ರ ಮನೆಗೆ ಹೋಗೋರೆ. ಅಲ್ಲ, ನಾನೇನಾರ ಕೇಳಿದ್ರೆ ಬಾಯ್ ಬಿಟ್ಟಿರಿ, ಇಲ್ಲ ಅಂದರೆ ಸುಮ್ಕಿರ್ತೀರಿ. ಏನಾಗತ್ತೆ ನಿಮಗೆ? ಅವತ್ತೆಲ್ಲ ನನ್ನನ್ನು ಕರ್ಕ ಬಂದ್ಮೇಕೆ 2 ದಿವಸ ಚೆನ್ನಾಗಿದ್ದವರು ಆಮೇಲೆ ಹಿಂಗಾಡ್ತಿದ್ದೀರಲ್ಲ. ಸುಮ್ಕೆ ನಾನು ತಲೆ ಕೆಡಿಸ್ಬೇಡ. ನನಗೆ ಆಫೀಸ್ನಾಗೆ ಒಂದೇ ಕೆಲಸ ಅದೇ. ಇಲ್ಲಿ ನೀನು ಹೇಳ್ದಂಗೆಲ್ಲ ಕಟ್ಕೊಂಡು ಕುಣಿಯೋಕ್ಕಾಗಕ್ಕಿಲ್ಲ. ಈಗ ನಾನೇಂದೆ ಅಂತವ ಹಿಂಗಾಡ್ತಿರೋದು? ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ ಅಂದ್ರೆ ತಿರುಗು ಹಂಗೆ ಮಾತಾಡ್ತಿದ್ದೀರಲ್ಲ.
ಏನ್ಲ ಏನ್ಲ ಅದು ಮುರಳಿ, ಯಾಕ್ಲ ಹಂಗೆ ಜೋರು ಜೋರಾಗಿ ಮಾತಾಡ್ತಿದ್ದೀರಲ್ಲ? ಈಚೆ ಗಂಟೆ ಕೇಳ್ಸದೆ.
ನಾನೇನವ ಮಾತಾಡ್ದೆ? ನನ್ನ ಪಾಡು ನಾನು ನಾಷ್ಟ ಮಾಡ್ತಿದ್ದೆ. ಇವಳೆಯ ಅದು ಇದು ಅಂತ ಕಾಲ್ ಕೆರ್ಕ ಬರ್ತಾವಳೆ.
ಯಾಕೆ ಪವಿ, ಸುಮ್ಕಿರಕ್ಕೆ ಹಾಕಿಲ್ವ ನಿಂಗೆ? ಅವನು ನಾಷ್ಟನೂ ಮಾಡ್ದಂಗೆ ಹಂಗೆ ತಲೆ ತಿಂತಿದ್ಯಲ್ಲ, ಏನಾಯ್ತು ಈಗ?
ಅಯ್ಯೋ, ನಾನೇನಂದೆ ಈಗ? ಯವ್ವ, ನಂಗೆ ತಿಂಡಿ ಸಾಕು, ನಾನು ಬರ್ತೀನಿ, ನನ್ನ ಕೆಲಸ ಅದೇ.
ಪವಿ, ಬಾಯ್ಲಿ.
ಏನತ್ತೆ?
ಅದ್ಯಾಕೆ ಹಂಗೆ ಮಕ್ಕ ಗಂಟಿಕ್ಕೊಂಡು ಮಾತಾಡ್ತಿದ್ಯಾ ಅಂತವ? ಕೇಳಿದ್ರೆ ಏನೂ ಇಲ್ಲ, ನಾನೇನಂದೆ ಅಂತೀಯ? ಆಚ್ಕೋಗೋ ಗಂಡಸ್ಗೆ ಹಂಗೆ ಮಕ ಉದಿಸ್ಕೊಂಡು ಮಾತಾಡಾರೆ ಇನ್ನೇನು ಮಾಡ್ತಾನೆ? ರೇಗಾಡ್ತಾವನೆ.
ನಾನೇನು ಅನ್ಲಿಲ್ಲ ಅವ್ರಿಗೆ. ಅವರೇಯ ಮಾತಾಡ್ಸು ಸಾಕು, ಮೈ ಮೇಲೆ ಬಿದ್ದಂಗೆ ಆಡ್ತಾರೆ.
ಇನ್ನೇನು ಮಾಡ್ತಾನೆ ನೀನು ಮಾಡಿರೋ ಕೆಲ್ಸಗಳಿಗೆ?
ಈಗ ಅವೆಲ್ಲ ಮರ್ತಿ ಆ ವಿಷಯ ಎಲ್ಲ ಬಿಟ್ಟ ಮೇಲೆ ತಾನೇ ನಾನು ನಿಮ್ಮ ಮನೆಗೆ ಬಂದಿರೋದು. ಈಗ ಬಂದ್ಮೇಕುವೆ ತಿರ್ಗಾ ಚಂದಕ್ಕೆ ಇದ್ರಲ್ಲ 2 ದಿವಸ, ತಿರ್ಗೇನಾಯ್ತು ಅವ್ರಿಗೆ?
ಇನ್ನೇನಾಯ್ತದೆ? ಇದ್ಯಾಕಪ್ಪ ತಿರ್ಗಾ ಬಂದಲೋ?
ಗಾಡಿಗೆ ಮರ್ತ್ಬಿಟ್ಟಿದ್ದೆ. ತಿರ್ಗೇನು ನಿಮ್ಮಿಬ್ರದು?
ಅದು ಏನಿಲ್ಲ, ಯಾಕೆ ಹಿಂಗಿದ್ದಿ, ಏನಾಯಿತು, ಜಗಳ ಗಿಗಳ ಆಡ್ಕೊಂಡ್ರಾ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಿದ್ದೆ.
ಅಯ್ಯೋ, ಜಗಳನೂ ಇಲ್ಲ ಪಗ್ಲಾನೂ ಇಲ್ಲ, ಸುಮ್ಕೆ ಅವಳ ಕುಟೆ ನನಗೆಂಥದ್ದು ಮಾತು, ನೀ ಸುಮ್ಕಿದ್ಬಿಡು. ಅತ್ತೆ, ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ನೀವೇನು ಅಂದಿದ್ದು?
ನಾನೇನಂದೆ? ಅವನಿಗೂ ಮನಸ್ಸು ಬೇಜಾರಾಯ್ತದಪ್ಪ, ಮದುವಾಗಿ ಇಷ್ಟು ವರ್ಷ ಆಯಿತು, ಅವನ ಸಮದವರೆಲ್ಲ ಮದುವಾದವ್ರು ಮಕ್ಕಳು ಮರಿ ಎತ್ಕೊಂಡ್ರು, ಇವನು ಮಾತ್ರ ಇನ್ನೂ ಏನೂ ಎಲ್ಲ ಎತ್ತಿಲ್ಲ, ಬರೀ ನೀನು ಓಡೋಗಳನ್ನ ಕರ್ಕೊಬರೋದೇ ಆಗಾಗದೆ, ಅದಕ್ಕೆ ಅವ್ನು ನಂಗೆ ಅವನೇ ಅಂತ ಸಮಾಧಾನ ಮಾಡ್ತಿದ್ದೆ. ಇನ್ನು ನಾನೇನಂದೆ?
ಏನು ಓಡೋಗಿಲ್ಲ ನಾನು, ಕೆಲಸ ಹುಡಿಕೊಂಡು ಹೋಗಿದ್ದೆ, ಬಂದೀವ್ನಿ. ನೀವಿಬ್ರು ಸುಮ್ಕಿರ್ತೀರಾ? ಈಗ ಜಗಳ ಕಾಯ್ಕೊಂಡು ನನ್ನ ತಲೆ ಕೆಸ್ಬಿಡ್ರಿ. ನನಗೆ ನನ್ನ ತಲೆ ಬಿಸಿಕೊಳ್ಳೋ ಬೇರೆ, ಅದರೊಳಗೆ ಇವಳ್ದು ಬೇರೆ. ಹೋಗಿ ಅಳಿಕೆ ಮಾತಾಡಕ್ ಬಂದವಳೆ. ಅಲ್ಲೋಡು, ನಾನೇನಂದೆ ಅಂತ ನನಗೆ ಬೈತೀರಿ ನೀವು. ನಿಮ್ಮಮ್ಮ ಆವಾಗಲೇ ಒಂದು ಮಾತಾಡಿ ಇವಾಗ ಒಂದು ಮಾತಾಡ್ತಾ ಇರೋದು.
ಇರೋದು ಹೇಳಿದ್ರೆ ಎದ್ದು ಬಂದು ಎದ್ಗೋದ್ರಂತೆ, ಇಲ್ದೇ ಇರೋದು ಹೇಳಿದ್ನೆ. ನಮ್ಮನೆಗೂ ಒಂದು ಮಗ ಆಡಬೇಕು ಅನ್ನೋ ಆಸೆ ಇರೋಕ್ಕಿಲ್ವೇ? ಏನೂ ಇಲ್ಲ, ಎತ್ತೂ ಇಲ್ಲ. ಅಕ್ಕಪಕ್ಕದವರೆಲ್ಲ ಮೊಮ್ಮಕ್ಕಳು ನಡ್ಸ್ಕೊಂಡಿರುವಾಗ ಹೊಟ್ಟೆ ಉರಿತು ಅಂತೀನಿ.
ಯವ್ವ, ನೀನು ಸುಮ್ಕಿರು. ಈಗ ಆಗ್ಬಾರ್ದು ಅಂತ ನಾನು ಹೇಳಿವ್ನೆ, ಆಗ್ತಾ ಇರೋದು ನಾನೇನು ಮಾಡೋಣ?
ನಾನೇನು ಮಾಡೋಣ ಅಂದರೆ ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಗಂಡನ ಕೂಟ ಇರೋದು ಬಿಟ್ಟು ಕೆಲ್ಸ ಬೇಕಿತ್ತ ಕೆಲ್ಸಕ್ಕೆ ನಿನಗೆ? ಅಲ್ಗೂ ಇಲ್ಗೂ ತಿರ್ಗಾಡ್ಕೊಂಡು ಮಾನ ಮರ್ಯಾದೆ ಯಾರ್ದಾಕದ?
ನೋಡ್ಪವಿ, ನೀನು ಸುಮ್ಕಿರ ಸರಿಗದೆ. ಸುಮ್ಕೆ ಹಳೆದೆಲ್ಲ ನೆನ್ಪು ಮಾಡಿದ್ರೆ ನನ್ನ ಪಿತ್ತ ನೆತ್ಕೋಯ್ತದೆ. ಸುಮ್ಕೆ ಒಳಗೆ ಹೋಗ್ಬಿಡು. ನಿಮ್ಮವ್ವ ಹಂಗೆಲ್ಲ ಮಾತಾಡ್ತಿರುವೆ, ತಿರ್ಗಾ ನನ್ನನ್ನೇ ಅಂತೀರೇ?
ನೋಡ್ಲಾ ಎಷ್ಟು ಬಾಯಿ ಮಾಡ್ತಾಳೆ. ಗಂಡ ಮನೆ ಅನ್ನೋದು ಬಿಟ್ಬಿಟ್ಟು ಪ್ಯಾಟ್ಗೆ ಹೋಗಿ ಕೂತಿದ್ದವಳು ಈಗ ಬಂದ್ಬಿಟ್ಟು ನಮಗೆ ಹೇಳಕ್ಕೆ ಬರ್ತಾಳೆ. ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಇಷ್ಟೊತ್ತಿಗೂ ಒಂದು ಮಗ ಎತ್ಕೊಂಡಿದ್ದೀರೆ ನಿನಗೂ ನಾಲ್ಕು ಜನ ಮಧ್ಯೆ ಎಷ್ಟು ಮರ್ಯಾದೆ ಇರೋದು.
ಎಲ್ಲ ಮಾಡೋದು ಮಾಡ್ಬಿಟ್ಟು ತಿರ್ಗಾ ಬಾಯಿ ಮಾಡ್ತೀನಿ ನೋಡಿ. ಈಗ ಹಳೇದೆಲ್ಲ ಆಯಿತು. ನಾನು ಬರುವಾಗಲೇ ಹೇಳಿಲ್ವೇ ನೀವು ಹಳೆ ಇಸಿ ಎಲ್ಲ ಕೆದಕ್ಬಾರ್ದು ಅಂತ? ಈಗ ತಿರ್ಗಾ ಅದನ್ನೇ ಮಾಡಿರೆ. ಏನು ಕೆದಕ್ಬಾರ್ದು? ಮಾಡೋದೆಲ್ಲ ಮಾಡಿಬಿಟ್ಟು ಇರ್ಲಾರ್ದವರು ಅದೆಂಗೋ ಅಂತವ ಹೇಳಿ ಓಡೋಕೆ ಪ್ಯಾಟೆ ಕುತ್ಕೊಂಡು ಅಲ್ಲಿ ಇಲ್ಲಿ ಬಲ್ದಿರೋ ಅವತೆಗಾಡ್ಕೊಂಡು ನನಗೇನೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಸುಮ್ಕೆ ಇದ್ಬಿಟ್ರೆ ಸರಿ. ನನ್ನನ್ನ ಸತೀಶಣ್ಣನ ಮನೆಯಾಗಿದ್ದೋಳನ್ನ ಬಲವಂತ ಮಾಡಿ ಕರ್ಕ ಬಂದ್ಬಿಟ್ಟು ಈಗ ಯಾರ್ದೋ ಜಾಡಿ ಮಾತು ಕೇಳ್ಕೊಂಡು ಬಾಯಿಗೆ ಬಂದಂಗೆ ಅಂತೀರೇ? ಹಾ, ನಿನ್ನ ಇವತ್ತು ಕರ್ಕ ಬಂದಿದ್ದಲ್ಲ, ಅವತ್ತು ಕರ್ಕ ಬಂದಲ್ಲ ಕಟ್ಕೊಂಡು, ಅವತ್ತೇ ತಪ್ಪು ಮಾಡ್ಬಿಟ್ಟೆ. ನೀವು ನೀವು ನನ್ನ ಅವಮಾನ ಮಾಡ್ತಿದ್ದೀರಿ. ನಿಮ್ಮವ್ವ ಎರಡರ್ ಮಾತಾಡಿದ್ರುವೆ ನೀವು ನಿಮ್ಮವ್ವನ ಪರನೇ ಮಾತಾಡ್ತಾ ಇದ್ದೀರಿ. ನೋಡು, ಸುಮ್ಕೆ ಅವನ್ ಹೇಳಿಬೇಡ, ಇದು ತಪ್ಪಿರೋದು ನಿಂದು. ಸುಮ್ಕೆ ಒಳಗೆ ಹೋಗು. ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಕಣ. ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಕರ್ಕೊ ಬರ್ಬೇಕಾಯ್ತು? ನಾನು ಸತೀಶ್ ಅಣ್ಣನ ಮನೇಲಿ ಇರ್ಲಿಲ್ವೇ? ಹಾ, ಸತೀಶ್ ಅಣ್ಣನ ಮನೆಗಿದ್ದೆ. ಈಗ ಕರ್ಕೊಬಂದು ತಪ್ಪಾಯ್ತು, ಹೋಗು ಮತ್ತೆ. ನನ್ನನ್ನೇ ಹೋಗು ಅಂತೀರೇ ನಿಮ್ಮ ಅವನ ಮಾತು ಕೇಳ್ಕೊಂಡು? ನೋಡು, ಸುಮ್ಕೆ ಇದ್ಬಿಟ್ರೆ ಸರಿ. ನನ್ನ ಪಿತ್ತ ನಚ್ಕಸ್ರೆ.
ಹೋಗು, ಸತೀಶನ ಮನೇಲೂ ಒಂದೆರಡು ದಿವಸ ಟಿಕಾಣಿ ಹಾಕಿ ಹೋಗು. ಹೆಂಗಿರೋ ಅಪ್ಪನ ಮನೆಗೆ ಹೋಗಂಗಿಲ್ಲ, ಸತೀಶನ ಮನೆ ಒಂದು ಗಟ್ಟಿಗೆ ಇಟ್ಕೊಂಡಿದ್ದಿ. ಅವನ ಹೆಂಡ್ರು ಆಚ್ಕಾಕ್ತಾಳೆ, ಸರೋತದೆ.
ನಮ್ಮ ಸತೀಶ್ ಅಣ್ಣ ಹಂಗೇನು ಮಾಡಕ್ಕಿಲ್ಲ.
ಅವ್ನು ಮಾಡ್ದೇ ಇರೋ ಅವನ ಹೆಂಡ್ರು ಕೇಳಬೇಕೆ? ಗಂಡನ್ ಬಿಟ್ಬಿಟ್ಟು ಬಂದ್ಬಿಟ್ಟು ನಮ್ಮ ಮನೇಲಿ ಕುತ್ಕೊ ಅಂತ ಹೇಳಾರ ಯಾರಾರ ನಿನಗೆ?
ನೋಡ್ಪವಿ, ಸುಮ್ಮನೆ ನನ್ನ ತಲೆ ತಿನ್ಬೇಡ. ಈಗ ಇದ್ರ ಮಧ್ಯದಲ್ಲಿ ಸತೀಶ್ ಅಣ್ಣ ಎಳಿಬೇಡ.
ಸತೀಶ್ ಅಣ್ಣ ಎಳಿಬೇಡ ಅಂದ್ರೆ ಎಲ್ಲ ನಿಂತ್ಕೊಂಡು ಮಾಡ್ದವನು ಅವನೇ ತಾನೇ. ಅವನೇನು ಮಾಡ್ದ? ಅವನು ನೆಟ್ಟಿಗೆ ಬದುಕ್ಲಿ ಅಂತ ಮಾಡ್ದ. ನೀನು ಹಿಂಗೆ ಅವತಾರಗಳು ಆಡ್ತೀಯ ಅಂತ ಯಾರು ಗೊತ್ತಿತ್ತು? ಆಗೋಗಿರೋ ಹಳೆ ವಿಷಯಗಳು ತಕೊಂಡು ನಿಮ್ಮ ಅವನ ಮಾತು ಕಟ್ಕೊಂಡು ನನ್ನನ್ನೇ ಬಾಯಿ ಬರ್ಬೇಕಂತೀರೆ. ಈಗ ನಾನು ನಮ್ಮ ಅಪ್ಪನ ಮನೆಗೂ ಆಗಂಗಿಲ್ಲ ಅಂತೇಳಿ ನನ್ನನ್ನು ಸದ್ರ ಮಾಡ್ಕೊಂಡಿದ್ದೀರಿ. ಮಕ್ಳಾಗದೆ ಇರೋದು ಒಂದೇ ಪಾನ. ನಾನೇನು ಮಾಡಿವ್ನಿ ಅದಕ್ಕೀಗ? ನೀವು ನೋಡಿದ್ರೆ ನನ್ನ ಕಂಡ್ರೆ ಮೂರು ಮಾರಾಯ್ತಿದ್ದೀರಿ. ಅಲ್ಲಿದ್ದವಳನ್ನ ಕರ್ಕೊಬಂದು 2 ದಿವಸ ಚೆಂದಾಕಿದ್ದು ಈಗ ಇಲ್ಲಿ ಬಂದಿರೋ ಜಗಳಗಳು ಶುರು ಮಾಡಿದ್ದೀರಿ. ಅದಕ್ಕೆ ನಿಮ್ಮ ಅವನ್ನ ಸೇರ್ಸ್ಕೊಂಡಿದ್ದೀರಿ. ಏನಾಗದ್ ನಿಮಗೆ? ಹೇ, ನೀನು ಅಳ್ಕೊಂಡು ನನ್ನ ತಲೆ ಎಲ್ಲ ಕೆಡಿಸ್ಬೇಡ, ಹೋಗು ಸುಮ್ಕೆ ಒಳಕ್ಕೆ. ಯವ್ವ, ನನ್ನ ಕೆಲಸ ಅದೇ, ನಾನು ಅವಳ ಕುಟ್ಟೆ ಜಗಳ ಆಡೋಕ್ಕೆ ಇಷ್ಟ ಇಲ್ಲ, ಬರ್ತೀನಿ.
ಲೇ ಪವಿ, ತಪ್ಪು ಮಾಡ್ಬಿಟ್ಟೆ ಕಣೆ. ನೀನು ಅವತ್ತಾ ದೂರದ ಬೆಟ್ಟ ನುಣ್ಗೆ ಅಂತವ ಆಸೆ ಪಟ್ಕೊಂಡು ಹೋಗ್ಬಾರ್ದಾಗಿತ್ತು. ಈಗ ಅನ್ಭವಿಸು, ಅದೇ ನಿನಗೆ ಹಬ್ಬ.
ಹಂಗಂದ್ರೆ ಇವೆಲ್ಲ ನೀವು ಬೇಕು ಅಂತಲೇ ಮಾಡ್ತಿರೋದೇ?
ಮತ್ತೆ ನೀನು ಮನೆ ಬಿಟ್ಟು ಓಡೋಗಿ ನಮ್ಮ ಮರ್ಯಾದೆ ಊರು ತುಂಬ ಹೆಂಗೆ ಕಳ್ದೆ, ಈಗ ಅನ್ಭವಿಸು. ಪ್ರಶಾಂತ, ಪ್ರಶಾಂತ.
ಓ, ಏನವ?
ಏನೂ ಇಲ್ಲ ಕಣಪ್ಪ, ಏನೋ ಮಾತಾಡ್ಬೇಕಾಯ್ತು ಒಂದು 5 ನಿಮಿಷ.
ಅದೇನು ಹೇಳು.
ಪ್ರಶಾಂತ, ಅದು ಏನಿಲ್ಲ, ನೀನು ಹೆಂಡ್ರು ಮನಿಕಂಡ್ಲೆ, ಮಗ ಮನಿಕತೆ.
ಹ್ಞೂ, ಅವ್ರ ಮನೆ ಕಂಡವ್ರೆ. ಯಾಕೆ, ಏನಾರ ಬೇಕಿತ್ತೆ?
ಏನು ಬೇಡ ಕಣಪ್ಪ, ನಿಮ್ಮ ಅಪ್ಪನು ಈಗ ಮನೆ ಕಳಕ್ಕೆ ಹೋದ್ರು, ಅದಕ್ಕೆ ಎಲ್ಲಿ ನೀನು ಮನಿಕೊಬಿಡ್ತೀಯ ಅಂತ ಮಾತಾಡಕ್ಕೆ ಬಂದೆ.
ಏನು ಹೇಳು, ಅದ್ಯಾಕೆ ಹಿಂಗೆ ಪಿಟ್ಕೆ ಆಗ್ತಿದೆಯಲ್ಲ? ದುಡ್ಡು ಕಾಸೆ? ಈಗ ಸದ್ಯಕ್ಕಂತೂ ನಾನು ನೀನು ಕೇಳ್ಬೇಡ, ಇನ್ನೊಂದು 15 ದಿವಸ ತಾಳು, ಯಾವುದೋ ಪೇಮೆಂಟ್ ಆಗಬೇಕು, ಅದಾಯ್ತಿದ್ದಂಗೆ ಕೊಟ್ಟೇನು.
ಅಯ್ಯೋ, ನಾನು ಕರೆದ್ರೆ ಬರೀ ದುಡ್ಡು ಕಾಸಿಗೆ ಕೇಳ್ತೀನಿ ಅಲ್ಲ ಮಗ, ಯಾಕ್ಲ ಹಿಂಗಾಗೋದೆ ಬತ್ತಾ ಬತ್ತಾ? ಸರಿ ಬಿಡತ್ತಿಗೆ, ನಾನು ಬ್ಯಾರೆ ವಿಷಯ ಮಾತಾಡಬೇಕು ಪ್ರಶಾಂತ, ಹುಸಿ ತಾಳ್ಮೆಯಿಂದ ಕೇಳು, ನೀನೇ ಇದನ್ನ ಬಗೆಹರಿಸ್ಬೇಕಣ, ನಿನ್ನ ತಂಗಿ ಜೀವನದ ಪ್ರಶ್ನೆ.
ಏನು, ಏನಾಯ್ತು ಒಳಗೆ?
ಅದು ಅದು ಏನಿಲ್ಲ ಕಣಪ್ಪ ಪ್ರಶಾಂತ, ಆ ಸಂಕ್ರವನಲ್ಲೂ ಅದೇ ಅವಳನ್ನ ಮೊದಲೇ ಮದುವೆ ಆಗಿದ್ನಲ್ಲ, ಹಾಳಾದೋನು ಈ ಹಂಗೋ ಅವ್ರ ಊರು ಪತ್ತೆ ಮಾಡಿಕೊಂಡು ಅವ್ರ ಮನೆಗೋಗಿ ಅವಳಿಗೆ ಎದುರಿಸ್ಬಿಟ್ಟು ಬಂದವ್ ನೋಡ್ಲ. ಮೊನ್ನೆ ದಿವಸ ಎಲ್ಲ ಸಾಲದಕ್ಕೆ ನೆನ್ನೆ ದಿವಸ ಆ ಅಳಿಯಂದ್ರನೇ ಹೆಂಗೋ ಪರಿಚಯ ಮಾಡ್ಕೊಂಡು ಮನೆಗೋಗಿ ಊಟ ಮಾಡ್ಕೊಂಡು ನಮ್ಮ ಸಂಬಂಧ ಗಿಂಬಂಧ ಅಂತ ಇಲ್ಲದೆ ಇರೋ ಹೇಳ್ಕೊಂಡು ಮನೆಗೋಗಿದ್ನಂತೆ ಕಣ್ಲ. ಆ ಹುಡ್ಗಿ ಸ್ಯಾನೆ ದಿಗಿಲು ಬಿದ್ದೋಗದೆ, ಎಲ್ಲಿ ಯಾಕೆ ಬಂದವನೋ ಏನೋ ಗೊತ್ತಿಲ್ಲ, ಏನು ಹೇಳ್ಬಿಡ್ತಾನೋ ಯಾವಾಗ ಅಂತ ಭಯ ಆಯ್ತದೆ. ಇವ್ರನ್ನಂತುವೆ ಸಂದಾಕಿ ನೈಸ್ ಮಾಡ್ಕೊತಾವನೆ, ನಂಗೆ ಭಯ ಆಯ್ತದೆ ಕಣವ್ವ, ಬಾಯಿ ಬಿಟ್ಟು ಅನ್ನಂಗೂ ಇಲ್ಲ ಆಡಂಗೂ ಇಲ್ಲ, ಏನು ಮಾಡಲಿ ಅಂತ. ಮಧ್ಯಾಹ್ನ ಹುಡುಗಿ ಫೋನ್ ಮಾಡಿದ್ ಕಣೋ.
ಏನು, ನನ್ನ ಮಗ ಇನ್ನೂ ಬದುಕೋನ? ಅವ್ನು ಬದುಕಿ ಈ ಕೆಲಸ ಮಾಡಕ್ಕೆ ನಿಂತವನ? ಹಂಗಾರೆ ಅವ್ನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಬಿಡು.
ಇವಳು ಸುಮ್ಕಿದ್ಲ, ಉಗ್ಯಕ್ಕಿಲ್ವಾ? ಬಾವ ಯಾಕಂತ ಅವನ್ನ ಮನೆ ಕರ್ಕೊಂಡೋಗಿದ್ದು?
ಅಯ್ಯೋ, ನಿಮ್ಮ ಮಾವನ ಕುಟೆ ಬಾವನ ಕುಟೆಲಿ ಅದೇನೇನೋ ಹೇಳೋನಂತೆ. ನಾನು ನಿಮ್ಮ ಮಾವನ ಕಡೆ ಸಂಬಂಧದವನು, ಅದು ಇದು ಒಟ್ಟಿಗೆ ಆಡ್ಕೊಂಡು ಬೆಳೆದವರು ಅಂತವ. ಇಲ್ವಲ್ದೇರು ಸುಳ್ಳು ಹೇಳೋನೆ. ಇವಳು ನಾನು ಅವ್ರ ಮುಂದೆ ಲೆಂಗವ್ವ ಬಾಯ್ ಬಿಡೋಣ ಇರೋದಾ ಅಂತ ಬೆಚ್ಚ ಬೀಳ್ತಾವಳೆ. ಯಪ್ಪ, ನಿನಗೆ ಸಿಟ್ಟು ಸ್ಯಾನೆ, ಆದ್ರೂ ಮುಂಚೆ ನಂಗಲ್ಲ ಈಗ ನೀನು. ನಿನಗೂ ಸಂಸಾರ ಅದೇ, ಮನೇಲಿ ಮಗಳವಳೆ. ಒಸಿ ಈ ವ್ಯವಹಾರನ ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾಡಿ ಮುಗಿಸು. ಅವನು ಅವಳ ತಂಟಕ್ಕೆ ಹೋಗ್ದೇ ಸಾಕಷ್ಟೇ. ನೀನೇನು ಜಗಳ ಪಗಳ ಮಾಡ್ಕೋಬೇಡ ಕಣಪ್ಪ. ಯಾಕೆಂದರೆ ನಿನಗೂ ಸಂಸಾರ ಅದೇ, ಅದು ಅಲ್ಲದೆ ಸತೀಶನ ಕಿವಿಗೂ ಇದು ಬೀಳಬಾರ್ದು. ನಾಳೆ ಏನಾರು ಒಂದು ಹೆಚ್ಚು ಕಡಿಮೆ ಆದರೆ ಸತೀಶನ್ ಗೊತ್ತಾರೆ ಏನು ಮಾಡ್ತಾನೋ ಏನೋ. ಅವನು ನಿನಗೆ ನಾರ ಕೋಪಿಷ್ಟ. ಓಸಿ ತಾಳ್ಮೆಯಿಂದ ಬಗೆಹರಿಸು.
ಏನವ ತಾಳ್ಮೆಯಿಂದ ಬಗೆಹರಿಸೋದು ಅಂತ ನನ್ನ ಮಕ್ಕಳಿಗೆ ತಾಳ್ಮೆಯಿಂದ ಹೇಳೋದು ಕೇಳಾರೆ.
ಈಗ ನೀನು ಸಿಟ್ಟು ಮಾಡ್ಕೊಂಡ್ರೆ ಏನೂ ಆಗೋಕ್ಕಿಲ್ಲ ಕಣ್ಲಾ. ಹೇಳಲಿಲ್ಲ, ಬೆಣ್ಣೆಲಿ ಕೂದಲು ತಂಗ ಮಾತಾಡು ಅಂತವ. ಹೆಂಗೋ ಅವನ್ನ ಹಿಡಿದು ಹಿಂಗೆ ಹೋಗ್ಬೇಡ, ಹಿಂಗೆ ಹಿಂಗೆ ಅಂತವ. ಏನಾರು ದುಡ್ಡು ಕಾಸು ಬಂದಿರ ನಾಯಿ ಎತ್ತಾಗೆ ಯಾವ್ದಾರು ಒಂದು ಒಡೆ ಗಿಡವೆ ಕೊಟ್ಟೇನು, ಅವ್ರ ಬಾಯಿಗೆ ಹಾಕಿ ಕಳಿಸ್ಬಿಡು. ಇಲ್ಲ ಬೇಕು ಅಂತ ಇನ್ನೆಂತ ಕರ ಬಂದಿರ ಎರಡೇಟು ಹೊಡೆದು ಕಳಿಸ್ಬಿಡು. ಹಂಗಂತ ಜೀವಕ್ಕೇನು ತೊಂದರೆ ಮಾಡಬೇಡ ಕಣಪ್ಪ. ನಿನಗೂ ತೊಂದರೆ ಮಾಡ್ಕೊಬೇಡ, ಅವಳಿಗೂ ತೊಂದರೆ ಮಾಡಬೇಡ. ನೀವಿಬ್ಬರೇ ನಮ್ಮ ಎರಡು ಕಣ್ಣಿದ್ದಂಗೆ, ನಿಮಗೂ ಸಂಸಾರಗಳಿವೆ. ಅದಕ್ಕೆ ಮನೇಲಿ ಯಾರಿಗಾರ ಗೊತ್ತಾರೆ ಸುಮ್ಕೆ ರಾಮಾಯಣ ಆಯ್ತದೆ, ನಿಮ್ಮ ಅಪ್ಪಂಗೆ ಗೊತ್ತಾರೆ ಟೆನ್ಷನ್ ಮಾಡ್ಕೋತಾರೆ ಅಂತವ. ಇಷ್ಟೊತ್ತಂಗೆ ನಿನ್ನ ಕೂಟೆ ಈಸಿ ಹೇಳ್ತಾಯಿನಿ, ಕೋಪ ಮಾಡ್ಕೋಬೇಡ. ಹೆಂಗಾರ ಈ ಸಮಸ್ಯೆಯ ಬಗೆಹರಿಸು. ಅವಳು ನಿನ್ನ ಕೂಟನೇ ಮಾತಾಡ್ತೀನಿ ಇಲ್ಲೂ ಸಸಿ ನಾನು ಹೇಳ್ತೀನಿ, ನೀನು ಸುಮ್ಕಿರು ಅಂದೆ.
ಸರಿ, ನಾನು ನನ್ನ ಮಗ ಎಲ್ಲಿ ಸಿಗ್ತಾನೆ ಅಂತ ಫಸ್ಟ್ ಪತ್ತೆ ಹಚ್ಬೇಕು. ನಾಳೆನೇ ಆ ಕೆಲಸ ಮಾಡೇನು. ನೀನು ಟೆನ್ಷನ್ ತಗೋಬೇಡ, ಹೋಗು. ನಾನೇನು ಮಾಡೋಕ್ಕಿಲ್ಲ, ಹೋಗು.
ಯಪ್ಪ, ನನ್ನ ಮೇಲೆ ಆಣೆ ಇಕ್ಕು, ನೀನು ಸಿಟ್ಟಿನ ಕೈಗೆ ಬುದ್ಧಿ ಕೊಡಬೇಡ ಕಣ.
ಇಲ್ಲ ಕಣ, ಹೋಗಿ ಬಾ. ನನಗೂ ಗೊತ್ತದೆ ಹೆಂಗೆ ಮಾಡಬೇಕು ಅಂತ. ನೀ ಏನು ಚಿಂತೆ ಮಾಡ್ಬೇಡ, ಹೋಗು ನಿಕ್ಕು ಹೋಗು. ಆ ನನ್ನ ಮಗಂಗೆ ಎಷ್ಟು ಧೈರ್ಯ ಇರಬೇಕು. ಅವತ್ತು ಬಾರ್ಲ ಮಂತಕ್ಕೆ ಅಂತ ಬರ್ದಿರ ಇಷ್ಟು ವರ್ಷ ತಲೆ ಮರ್ಸ್ಕೊಂಡಿದ್ದವನು ಈಗೆಲ್ಲ ಸರಿಯೋಯ್ತು ಅಂದಾಗ ಈಗ ಬಂದು ಅವಳಿಗೆ ತೊಂದರೆ ಕೊಡ್ತಾವನೆ.
ಅದು ಮೊದಲೇ ಕೆಟ್ಟುಳ ಗೊತ್ತಿಲ್ವೇನಪ್ಪ? ಏನೋ ಮನ್ಸಲ್ಲಿ ಮಡಿಕೊಂಡು ಬಂದದೆ. ಅದಕ್ಕೊಂದು ಎರಡು ಡೇಟ್ ಕಟ್ಟು ಕಳ್ಸಿದ್ರೆ ಸರುತ್ತದೆ. ಓ, ನಾನು ದೇವ್ರಿಗೆ ಹರಕೆ ಕಟ್ತೀನಿ, ಅವಳಿಗೇನು ತೊಂದರೆ ಆಗಬಾರ್ದು ಅಂತವ. ಸರಿ ಹೋಗಪ್ಪ ಮನಿಕು, ಬೆಳಗ್ಗೆ ಸಾಕಾಗಿದೆ, ಹೋಗು.